ನನ್ನ ಮಚ್ಚ ಜೊತೆಲಿದ್ದಾಗ ದಮ್ಮಿದ್ರೆ ನನ್ನ ಯಾರಾದ್ರೂ ಮುಟ್ಟಿ. ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಎಲ್ಲರ ಕಣ್ಣಲ್ಲಿ ನೀರು ಬರಿಸ್ತಾರೆ. ಶ್ರೀನಗರ್ ಕಿಟ್ಟಿ, ಶ್ರೀನಗರ್ ಕಿಟ್ಟಿ, ಪ್ರತಿಯೊಬ್ರು ಕಣ್ಣಲ್ಲಿ ನೀರು ಬರಿಸ್ತಾರೆ ಅಣ್ಣ, ಅಳು ಬಂದ್ಬಿಡುತ್ತೆ. ಪ್ರತಿಯೊಬ್ರು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಿನಿಮಾ ಪೂರ್ತಿ ಮುಗಿಯೋ ಅಷ್ಟರಲ್ಲಿ ನಿಮ್ ಕಣ್ಣಲ್ಲಿ ಇರುತ್ತೆ ಅಳು, ನಿಮ್ ಕಣ್ಣಲ್ಲಿ ಇರುತ್ತೆ ಅಳು.
ಕಣ್ಣೀರ್ ಖಂಡಿತ
ಅಳು ಅನ್ನೋ ನಗುತ್ತಿಯಲ್ಲೋ ಅಳು. ಪ್ರತಿಯೊಬ್ರು
ಅಳು ಬರ್ತಾ ಇದ್ದವನು. ಕ್ಲೈಮ್ಯಾಕ್ಸ್ ಅಲ್ಲಿ ಅಳು ಬಂತು, ಕ್ಲೈಮ್ಯಾಕ್ಸ್ ಅಲ್ಲಿ ಅಳು ಬಂತು.
ನಾನು ಯಾರು ಹುಡುಗಿನ ಜೊತೆ ಬಂದಿಲ್ಲ, ಆದ್ರೆ ನಿಜ ಹೇಳ್ತೀನಿ ನೋಡಿ, ನಾವು ಸಿನಿಮಾ ಹೆಂಗಿದೆ ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನಾವಿಬ್ರು ಹೆಂಗಿದೀವಿ ಅಂದ್ರೆ ಈ ತರ ನಾವು ನಾವೇ ಕಚ್ಕೊಂತಿದೀವಿ. ಆದ್ರೆ ಕಚ್ಕೊಂತಿದೀವಲ್ಲ ಮಚ್ಚ,
ಆ ಸಾಂಗ್ ಬಂತಲ್ಲ ಸಂಜು, ಆ ಸಂಜು ಗೀತಾ ಅಂತ, ಅದು ಮಾತ್ರ ನೆಕ್ಸ್ಟ್ ಲೆವೆಲ್. ಇವನು ಸಂಜು, ನಾವು ಗೀತಾ ಅಂತ ಆಡ್ಕೊಂಡು
ಗೀತಾ ಅಂತ ನಾವಿಬ್ರು, ಆದ್ರೆ ನಾವಿಬ್ರು ಆತರ ಅಲ್ಲ. ಅದು ಹೇಳ್ತಿರೋದು ಯಾರೋ ಹುಡುಗಿ ಜೊತೆ ಬಂದಿದ್ರೆ ನಾವು ನೋಡಿ ಲವ್ ಎಲ್ಲೋ ನನಗೆ ಯಾರು ಬಿದ್ದಿಲ್ಲ ನೋಡಿ.
ಇವನ್ ಇವನ್ ಲವ್ ನೆನ್ಸ್ಕೊಂಡು ಅಳ್ತಾ ಇದ್ದ.
ಹೆಂಗಿರೋದು ಗೊತ್ತಾ, ಈ ನಡುವೆ ಎಲ್ಲ ಇರೋದು ಆರ್ಟಿಫಿಷಿಯಲ್ ಲವ್ ಅಣ್ಣ. ಆರ್ಟಿಫಿಷಿಯಲ್ ಅಂದ್ರೆ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ನೋಡಿ ಸಿನಿಮಾ ಏನು ಅಂತ. ಇದು ಆರ್ಟಿಫಿಷಿಯಲ್ ಹೊಳಿತಾ ಇದೆ, ಹೊಳಿತಾ ಇರುತ್ತೆ ಆರ್ಟಿಫಿಷಿಯಲ್ ಬಂದ್ಬಿಟ್ಟು. ರಿಯಲ್ ಚಿನ್ನ ಬಂದ್ಬಿಟ್ಟು ಹೊಳಿಯಲ್ಲ. ಆದ್ರೆ ಆರ್ಟಿಫಿಷಿಯಲ್ಗೆ ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ನಾನು ವಾಪಸ್ ಕೊಟ್ಟರೆ 1 ರೂಪಾಯಿ ಕೊಡಲ್ಲ, ಇದಕ್ಕೆ ಬೆಲೆನೇ ಇಲ್ಲ ಆರ್ಟಿಫಿಷಿಯಲ್ಗೆ. ಆದ್ರೆ ಚಿನ್ನಕ್ಕೆ ನೀವು ಎಷ್ಟು ವರ್ಷ ಬಿಟ್ಕೊಂಡ್ಬಿಟ್ರು ಅದೇ ಬೆಲೆ ಇರುತ್ತೆ. ಅದು ಚಿನ್ನ, ಆ ತರ ಚಿನ್ನದ್ದು ಲವ್ ಅದು. ಆದ್ರೆ ಇವಾಗೆಲ್ಲ ಇರೋದು ಆರ್ಟಿಫಿಷಿಯಲ್ ಲವ್. ಆರ್ಟಿಫಿಷಿಯಲ್ ಒಂದೇ ದಿನ ಅಷ್ಟೇ ಅದು ಲವ್ ಹೊಳಿತಿರುತ್ತೆ ಅಷ್ಟೇ, ಒಂದಿನ 2 ದಿನಕ್ಕೆ ಅದು ಹಳೇದಾಗ್ಬಿಡುತ್ತೆ, 1 ರೂಪಾಯಿ ಬೆಲೆ ಇರಲ್ಲ. ಆ ಲವ್ ಬೇಡ ನಮ್ಗೆ, ನಮ್ಗೆ ಚಿನ್ನದ ತರ ಲವ್ ಬೇಕ್ರಿ. ಎಷ್ಟು ವರ್ಷಗಳಾದ್ರೂ ಎಷ್ಟು ದಿನಗಳಾದ್ರೂ ನೋಡಿ, ನನ್ನ ಮಚ್ಚ ಎಷ್ಟು ವರ್ಷಗಳಾದ್ರೂ ಹಂಗೆ ಇರ್ತಾನೆ ಅವನು, ಅವ್ನು ಸಣ್ಣ ಆಗಲ್ಲ, ನಾನು ಅವನ್ನ ಬಿಡಲ್ಲ, ಹೊಡಿತಾನೆ ಇರ್ತೀನಿ. ಸೊ ಇದು ಚಿನ್ನದ ಲವ್. ಆರ್ಟಿಫಿಷಿಯಲ್ ಲವ್ ಅಂದ್ರೆ 2 ದಿನ ಬರ್ತಾರೆ ಹೋಗ್ತಾರೆ, ಇದು ಆರ್ಟಿಫಿಷಿಯಲ್ ಲವ್. ಈ ಸಿನಿಮಾದಲ್ಲಿ ಚಿನ್ನದ ಲವ್ ಏನು ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. ರಿಯಲ್ ಚಿನ್ನ ಹೆಂಗಿರುತ್ತೆ, ಆ ಪ್ರೀತಿ ಹೆಂಗಿರುತ್ತೆ ಅಂತ ತೋರಿಸಿದ್ದಾರೆ. ಹೇಳಿದ್ನಲ್ಲ, ಇವಾಗ ತಾನೇ ಹುಟ್ಟಿರೋ ಮಗುವಿಂದ ಹಿಡಿದು ಇನ್ನೇನ್ ಸಾಯ್ತಿರೋ ಅಜ್ಜಿನೂ ಬಂದ್ಬಿಟ್ಟು ನೋಡೋ ಸಿನಿಮಾ ಇದು. ಪ್ರತಿಯೊಬ್ಬರು ಫ್ಯಾಮಿಲಿ ಪೂರ್ತಿ ಬಂದು ನೋಡೋ ಸಿನಿಮಾ, ಎಲ್ಲರೂ ನೋಡಿ. ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಒಂದ್ ಕಡೆ ಖುಷಿ ಇರುತ್ತೆ, ಒಂದ್ ಕಡೆ ಅಳು ಇರುತ್ತೆ. ಅಳು ಏನಕ್ಕಂದ್ರೆ ಆ ಕ್ಲೈಮ್ಯಾಕ್ಸ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅಳು ಬರುತ್ತೆ. ಖುಷಿ ಏನಕ್ಕಂದ್ರೆ ಎಂತ ಒಳ್ಳೆ ಸಿನಿಮಾ ಅಂತ ಅಂದ್ಬಿಟ್ಟು ಖುಷಿ ಇರುತ್ತೆ. ಹೆಂಗಾದ್ರೆ ಸಿನಿಮಾ ಮುಗಿದ ಒಂದೇ ಮಾತಾಡೋದು, ಪ್ರತಿಯೊಬ್ರು ಬಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ.
ಒಳ್ಳೆ ಲವ್ ಸ್ಟೋರಿ ತೋರ್ಸವ್ರೆ, ಖುಷಿ ಅಂದ್ರೆ.
ಈ ನಿಜವಾದ ಪ್ರೀತಿ ಏನು ಅಂತ ಅಂದ್ಬಿಟ್ಟು ನೋಡ್ತೀರಾ, ಬಂದ್ಬಿಟ್ಟು ಸಿನಿಮಾ ನೋಡಿ. ಅದ್ರ ಒಂದೇ ಒಂದು ರಿಕ್ವೆಸ್ಟ್ ಅಷ್ಟೇ, ನಾನು ರಿಕ್ವೆಸ್ಟ್ ಒಂದು ಕೇಳ್ಕೊತೀನಿ ಅಣ್ಣ, ನಾವೆಲ್ಲರೂ ಆಡ್ತೀವಿ ಗೇಮು, ನಾವೆಲ್ಲರೂ ಆಡ್ತೀವಿ ಗೇಮು, ಪ್ಲೀಸ್ ಯಾವತ್ತೂ ಅಳಕ್ ಹೋಗ್ಬೇಡಿ ರಚಿತಾ ರಾಮು, ಯಾವತ್ತೂ ಅಳಕ್, ಅವ್ರ ಹತ್ರ ನನಗೆ ಅಳು ಬಂದ್ಬಿಡುತ್ತೆ. ಅವ್ರು ಅಳಬಾರ್ದು, ಅವ್ರು ಖುಷಿಯಾಗಿರ್ಬೇಕು ಸಿನಿಮಾ, ಅವ್ರು ಖುಷಿಯಾಗಿರ್ತಾರೆ. ಸಿನಿಮಾ ಕ್ಲೈಮ್ಯಾಕ್ಸ್ ಮುಗಿದ ತಕ್ಷಣ ನಮ್ಮ ಶ್ರೀನಗರ್ ಕಿಟ್ಟಿ ಅವ್ರ ಒಂದು ಮಾತು ಅಂತಾರೆ, ಆ ಮಾತಿನ ಖುಷಿಯಾಗಿರ್ತಾರೆ. ಸಿನಿಮಾ ಬಂದು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಏನಿದೆ ಅಂತ. ಪ್ರತಿಯೊಬ್ರು ನೋಡೋ ಒಂದು ಸಿನಿಮಾ, ಪ್ರತಿಯೊಬ್ರು ನೋಡಿ. ಜಯ ಕನ್ನಡ ಮಾತಾ, ಜೈ ಹಿಂದ್, thank you.